ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಮ್ಯೂಚುವಲ್ ಫಂಡ್ ಕಂಪನಿ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಆಕ್ಚುಲಿ ಅದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಂತ ಇನ್ ಕೇಸ್ ನೀವು ಆ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಖಂಡಿತ ಆರಾಮಾಗಿ ವಿಡಿಯೋ ನೋಡಿ. ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಚಾರವನ್ನ ನಾನು ಸಿಂಪಲ್ ಆಗಿ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಹಾಗೆ ನೀವು ಇನ್ ಕೇಸ್ ಈ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿಲ್ಲ ಅಂದ್ರೂ ಕೂಡ ಪೂರ್ತಿ ವಿಡಿಯೋ ನೋಡಿ. ಯಾಕಂದ್ರೆ ಈ ತರದ ಕೇಸಸ್ ಅವಾಗವಾಗ ಬರ್ತಾ ಇರುತ್ತೆ. ಆಗ ನಿಮ್ಗೆ ಕ್ಲಾರಿಟಿ ಇರುತ್ತೆ. ಜೊತೆಗೆ ಹಾಗೆ ಏನ್ ಮಾಡ್ಬೇಕು ಇಂಥ ಸಮಯದಲ್ಲಿ ಅನ್ನೋದ್ರ ಬಗ್ಗೆ ಕೂಡ ನಿಮ್ಗೆ ಮಾಹಿತಿ ಇರುತ್ತೆ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಆ ಮ್ಯೂಚುವಲ್ ಫಂಡ್ ಅನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅದನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾಕಂದ್ರೆ ತುಂಬಾ ಜನ ಈಗಾಗಲೇ ಈ ನ್ಯೂಸ್ ಅನ್ನ ನೋಡಿರ್ಬೋದು. ಹಾಗೆ ಕೆಲವು ಪ್ರಶ್ನೆಗಳು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿದೆ, ಏನು ಈ ನ್ಯೂಸ್ ನಮ್ಗೆ ಅರ್ಥ ಆಗ್ತಿಲ್ಲ, ತಿಳಿಸ್ಕೊಡಿ ಅಂತ. ಸೊ ನೋಡ್ಬೋದು, news about SEBI, mutual fund and front running. Headline ನೋಡಬಹುದು, SEBI suspects front running in Sandeep Tandon owned Quant mutual fund. ಹಾಗೆ ಇಲ್ಲೂ ಕೂಡ ನೋಡಬಹುದು, ಫ್ರಂಟ್ ರನ್ನಿಂಗ್ ಕೇಸ್. ಇಲ್ಲೂ ಕೂಡ ನೋಡಬಹುದು, Quant Mutual Fund faces SEBI investigation over front running. So ಅಂದ್ರೆ ಕ್ವಾಂಟ್ ಮ್ಯೂಚುವಲ್ ಫಂಡ್ ಕಂಪನಿ ಏನಿದೆ, ಅದ್ರ ಮೇಲೆ ಫ್ರಂಟ್ ರನ್ನಿಂಗ್ ಆರೋಪ ಬಂದಿದೆ. ಫ್ರಂಟ್ ರನ್ನಿಂಗ್, ಫ್ರಂಟ್ ರನ್ನಿಂಗ್ ಅಂತ ಎಲ್ಲಾ ಕಡೆ ಕೂಡ ನೋಡ್ತಾ ಇದೀವಿ ನಾವು. ಹಾಗಂದ್ರೆ ಏನು? ತುಂಬಾ ಜನರಿಗೆ ಖಂಡಿತ ಇದ್ರ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು. ಬಟ್ ತುಂಬಾ ದಿನದಿಂದ ನಮ್ಮ ಚಾನಲ್ ಫಾಲೋ ಮಾಡ್ತಿರೋರ್ಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ನಾನು ಈ ಹಿಂದೆ ಇದೇ ರೀತಿಯ ಒಂದು ಕೇಸ್ ಬಂದಿತ್ತು. ಆಗ ಈಗ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀನೋ ಅದೇ ರೀತಿ ಎಕ್ಸ್ಪ್ಲೈನ್ ಮಾಡಿದ್ದೆ ಕೂಡ. ಹಾಗಾಗಿ ಹಿಂದಿನ ವಿಡಿಯೋ ನೋಡಿರೋರಿಗೆ ಖಂಡಿತ ಗೊತ್ತಿರುತ್ತೆ. ಬಟ್ ತುಂಬಾ ಜನ ಇತ್ತೀಚೆಗೆ ಜಾಯ್ನ್ ಆಗಿದ್ದೀರಿ ಚಾನಲ್ಗೆ, ಅಂತವ್ರಿಗೆ ಖಂಡಿತ ಗೊತ್ತಿಲ್ಲದೆ ಇರ್ಬೋದು. ಸೊ ಈ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಇರುವಂತ ಡೌಟ್ ಕ್ಲಿಯರ್ ಆಗುತ್ತೆ. ಜಸ್ಟ್ ವಿಡಿಯೋನ ಕೊನೆವರೆಗೂ ನೋಡಿ ಅಷ್ಟೇ. ಸೊ ನೋಡಬಹುದು, SEBI suspects front running in Sandeep Tandon owned Quant Mutual Fund, conduct search and seizure operations. SEBI search conduct ಮಾಡಿದೆ ಈ ಮ್ಯೂಚುವಲ್ ಫಂಡ್ ಕಂಪನಿ ಆಫೀಸಸ್ ಗಳಲ್ಲಿ. ಹಾಗೆ ಆಪರೇಷನ್ಸ್ ಅನ್ನು ಕೂಡ ಸೀಸ್ ಮಾಡಿದೆ. ಸೊ ಮೊದಲಿಗೆ ಈ ಫ್ರಂಟ್ ರನ್ನಿಂಗ್ ಏನು ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಂತರ ಮುಂದಿನ ವಿಚಾರಗಳು ಈಸಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ. ಸೊ ಫ್ರಂಟ್ ರನ್ನಿಂಗ್ ಅಂತಂದ್ರೆ ನಾವು ಒಂದು ಉದಾಹರಣೆಯನ್ನ ತಗೊಂಡು ಹೇಳೋದಾದ್ರೆ, ಫಾರ್ ಎಕ್ಸಾಂಪಲ್ ಇದೊಂದು mutual fund company, Quant mutual fund company. ಇವರು ನೂರಾರು ಜನ ಪಬ್ಲಿಕ್ಸ್ ಮ್ಯೂಚುವಲ್ ಫಂಡ್ ಗಳಲ್ಲಿ ಇನ್ವೆಸ್ಟ್ ಮಾಡುವಂತ ಅಮೌಂಟ್ ಅನ್ನ ನೂರಾರು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಹಾಗೆ ಆ ಸ್ಟಾಕ್ ಗಳನ್ನ ಇನ್ವೆಸ್ಟ್ ಮಾಡ್ಲಿಕ್ಕೆ ಚೆನ್ನಾಗಿದೆಯಾ ಇಲ್ವಾ ಅನ್ನೋದನ್ನ ಸ್ಟಡಿ ಮಾಡ್ಲಿಕ್ಕೆ ರಿಸರ್ಚ್ ಟೀಮ್ ಇರುತ್ತೆ. ಸೊ ಆ ರಿಸರ್ಚ್ ಟೀಮ್ ಸ್ಟಾಕ್ ಗಳನ್ನ, ಅಂದ್ರೆ ಸಾವಿರಾರು ಸ್ಟಾಕ್ ಗಳನ್ನ ಸ್ಟಡಿ ಮಾಡ್ತಾರೆ. ಸೊ ಅದರಲ್ಲಿ ಬೆಸ್ಟ್ ಅನ್ಸೋ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಇನ್ನು ಫರ್ದರ್ ಅಥವಾ ಡೀಪರ್ ರಿಸರ್ಚ್ ಅನ್ನ ಮಾಡಿ ಯಾವ್ದೋ ಒಂದು ಸ್ಟಾಕ್ ಅನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಯಾವ್ದೋ ಒಂದು stock ABCD stock select ಮಾಡಿದ್ದಾರೆ. ಆ ಸ್ಟಾಕ್ ಅಲ್ಲಿ ಮ್ಯೂಚುವಲ್ ಫಂಡ್ ಅಂದ್ರೆ ಕ್ವಾಂಟ್ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೆ. ಇದನ್ನ ಇವರು ಬೇರೆ ಯಾರಿಗೂ ತಿಳಿಸೋ ಹಾಗಿಲ್ಲ. ಕಂಪನಿಯ ರಿಸರ್ಚ್ ಟೀಮ್ ರಿಸರ್ಚ್ ಮಾಡಿದೆ. ಆ ಕಂಪನಿಯಲ್ಲಿ ರಿಸರ್ಚ್ ಆದ್ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋ ಅಂತ ನಿರ್ಧಾರವನ್ನ ಮಾಡಿದರೆ ಅದರಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಕೂಡ. ಆದ್ರೆ ಈ ವಿಷಯ ಗೌಪ್ಯವಾಗಿರ್ಬೇಕು. ಆದ್ರೆ ಈ ಫ್ರಂಟ್ ರನ್ನಿಂಗ್ ಕೇಸಸ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಈಗ ರಿಸರ್ಚ್ ಮಾಡಿದ್ದಾರೆ, ಇನ್ವೆಸ್ಟ್ ಮಾಡಬೇಕು ಅಂತ ಡಿಸಿಷನ್ ಕೂಡ ತಗೊಂಡಾಗಿದೆ. ಈ ರೀತಿ ಡಿಸಿಷನ್ ತಗೊಂಡಾಗ ಆ ಟೀಮ್ ಅಲ್ಲಿ ಇರುವಂತ ವ್ಯಕ್ತಿಗಳು, ಯಾಕಂದ್ರೆ ರಿಸರ್ಚ್ ಟೀಮ್ ಅಲ್ಲಿ ಇರೋ ವ್ಯಕ್ತಿಗಳಿಗೆ ಗೊತ್ತಿರುತ್ತೆ ಅಥವಾ ಮ್ಯೂಚುವಲ್ ಫಂಡ್ ಕಂಪನಿಗಳಲ್ಲಿ ಒಳಗಡೆ ಕೆಲಸ ಮಾಡೋರಿಗೆ ಗೊತ್ತಿರುತ್ತೆ ಯಾವ ಕಂಪನಿಗಳಲ್ಲಿ ನೆಕ್ಸ್ಟ್ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತ, ಅಂದ್ರೆ ಮ್ಯೂಚುವಲ್ ಫಂಡ್ ಕಂಪನಿ. ಸೊ ಈ ಮಾಹಿತಿಯನ್ನ ಬಳಸ್ಕೊಂಡು ಅವರು ಪರ್ಸನಲ್ ಸ್ಟೇಕ್ ಅನ್ನ ತಗೊಳ್ಳೋದು ಆ ಕಂಪನಿಗಳ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆನೆ, ಅಥವಾ ತಮ್ಮ ಸ್ನೇಹಿತರಿಗೆ ಈ ಮಾಹಿತಿಯನ್ನ ಪಾಸ್ ಮಾಡಿ ಅವರು ಬೈಯಿಂಗ್ ಮಾಡೋ ತರ ಮಾಡೋದು, ಅಥವಾ ಯಾವುದಾದ್ರೂ ಏಜೆನ್ಸಿಗಳಿಗೆ ಈ ಮಾಹಿತಿಯನ್ನ ಕೊಡೋದು, ಅವರು ಅದರಲ್ಲಿ ಸ್ಟೇಕ್ ಅನ್ನ ತಗೊಳ್ಳೋ ತರ ಮಾಡೋದು ಅಥವಾ ಪೊಸಿಷನ್ಸ್ ತಗೊಳ್ಳೋ ತರ ಮಾಡೋದು. ನಂತರ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ ಮಾಡುತ್ತೆ. ಆಬ್ವಿಯಸ್ಲಿ ಮ್ಯೂಚುವಲ್ ಫಂಡ್ಗಳು ಇನ್ವೆಸ್ಟ್ ಮಾಡ್ತಾರೆ ಅಂತಂದ್ರೆ ಅವರೇನು ನಮ್ ತರ 100, 200, 500 ಕ್ವಾಂಟಿಟಿ ಬೈ ಮಾಡೋದಿಲ್ಲ, ಕೋಟಿಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಅದು ಅಮೌಂಟ್ ಅಲ್ಲಾದ್ರೂ ಆಗ್ಬೋದು ಅಥವಾ ಷೇರುಗಳಲ್ಲಾದ್ರೂ ಆಗ್ಬೋದು. 1 ಕೋಟಿ, 2 ಕೋಟಿ ಷೇರುಗಳನ್ನ ಬೈ ಮಾಡ್ತಾರೆ, ಅಥವಾ 5 ಕೋಟಿ, 10 ಕೋಟಿ, 20 ಕೋಟಿ, 100 ಕೋಟಿವರೆಗೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ ಅಮೌಂಟ್ ಲೆಕ್ಕದಲ್ಲಿ ಹೇಳೋದಾದ್ರೆ. ಅವಾಗ ಏನಾಗುತ್ತೆ, ಬಲ್ಕ್ ಬೈಯಿಂಗ್ ಅನ್ನ ಮಾಡಿದಾಗ ಸ್ಟಾಕ್ ಗಳ ಪ್ರೈಸ್ ಜಾಸ್ತಿ ಆಗುತ್ತೆ. ಸೊ ಆಬ್ವಿಯಸ್ಲಿ ಯಾರು ಇನ್ಸೈಡರ್ ಮಾಹಿತಿಯನ್ನ ಬಳಸ್ಕೊಂಡು ಮ್ಯೂಚುವಲ್ ಫಂಡ್ ಕಂಪನಿಗಿಂತ ಮುಂಚೆ ಅಥವಾ ಮ್ಯೂಚುವಲ್ ಫಂಡ್ ಕಂಪನಿ ಇನ್ವೆಸ್ಟ್ ಮಾಡುವಾಗ ಅವರು ಕೂಡ ಬೈ ಮಾಡ್ತಾರೋ ಅವರಿಗೆ ಒಳ್ಳೆ ಲಾಭ ಕೂಡ ಆಗುತ್ತೆ. ಇದು front running. According to SEBI rules ಇದು ಅಪರಾಧ, ಹಾಗೆ ಇಲ್ಲಿಗಲ್ ಕೂಡ, ಕಾನೂನಿಗೆ ವಿರುದ್ಧವಾಗಿ ಮಾಡುವಂತ ಬಿಸ್ನೆಸ್ ಆಗುತ್ತೆ. ಇನ್ ಕೇಸ್ ಇನ್ಸೈಡರ್ ಮಾಹಿತಿಯನ್ನ ಬೇರೆಯವರಿಗೆ ಹಂಚ್ಕೊಳ್ಳೋದಾಗ್ಬೋದು ಅಥವಾ ತಾನು ಪೊಸಿಷನ್ ತಗೊಂಡು ಅದರ ಲಾಭವನ್ನ ಪಡ್ಕೊಳ್ಳೋದು ಇಲ್ಲಿಗಲ್ ಆಗುತ್ತೆ. ಇದಕ್ಕೆ ಶಿಕ್ಷೆ ಕೂಡ ಇದೆ. ಆ ರಿಸರ್ಚ್ ಟೀಮ್ ಅಲ್ಲಾಗ್ಲಿ ಅಥವಾ ಆ ಮ್ಯೂಚುವಲ್ ಫಂಡ್ ಕಂಪನಿಗಳಲ್ಲಿ ಕೆಲಸ ಮಾಡೋರಾಗ್ಲಿ ಇನ್ಸೈಡರ್ ಮಾಹಿತಿಯನ್ನ ಬಳಸ್ಕೊಂಡು ಅವರು ಕೂಡ ಬೈ ಮಾಡೋ ಹಾಗಿಲ್ಲ ಅಥವಾ ಅವರ ರಿಲೇಟಿವ್ಸ್ ಮುಖಾಂತರ ಕೂಡ ಅವರು ಬೈ ಮಾಡೋ ಹಾಗಿಲ್ಲ. ಇನ್ ಕೇಸ್ ಅದೇನಾದ್ರೂ ಪ್ರೂವ್ ಆದ್ರೆ ಅವರಿಗೆ ಶಿಕ್ಷೆ ಕೂಡ ಇರುತ್ತೆ. ಸೊ ಈಗ ಬಂದಿರುವಂತ ಆರೋಪ ಕೂಡ ಇದೆ ಈ ಫ್ರಂಟ್ ರನ್ನಿಂಗ್ ಅಂದ್ರೆ ನಾನೇನೀಗ ಎಕ್ಸ್ಪ್ಲೈನ್ ಮಾಡಿದೆ ಇದೇ ಕೇಸ್. ಇಲ್ಲಿ ಇನ್ನು ಯಾರು ಅದನ್ನ ಮಾಡಿದ್ದಾರೆ ಅಂತ ಮಾಹಿತಿ ಇಲ್ಲ. ಫಾರ್ ಶೂರ್ ಮುಂದಿನ ಕೆಲವು ದಿನಗಳಲ್ಲಿ ಅದ್ರ ಬಗ್ಗೆ ಕೂಡ ಮಾಹಿತಿ ಬರುತ್ತೆ. ಸೊ ಯೂಶುವಲಿ ಈ ರೀತಿ ಯಾರು ಮಾಡಿರ್ತಾರೆ ಅಂತಂದ್ರೆ ಅಲ್ಲಿ ಕೆಲಸ ಮಾಡುವಂತ ಎಂಪ್ಲಾಯೀಸ್ ಆಗಿರ್ತಾರೆ. ಕೆಲವು ಸಲ ಏನ್ ಮಾಡ್ತಾರೆ, ಅವ್ರಿಗೆ ಗೊತ್ತಿರೋರ್ ಕಡೆಯಿಂದ ಪೊಸಿಷನ್ ತಗೊಳಕ್ ಹೇಳ್ತಾರೆ, ಅಥವಾ ಕೆಲವೊಂದು ಏಜೆನ್ಸಿಗಳಿಗೆ ಅಥವಾ ಬೇರೆ ಮ್ಯೂಚುವಲ್ ಫಂಡ್ ಗಳಿಗೆ ಆಗ್ಬೋದು. ಈ ರೀತಿ ಬೇರೆಯವರಿಗೆ ಅಲ್ಲಿನ ಇನ್ಸೈಡರ್ ಮಾಹಿತಿಯನ್ನ ಹಂಚ್ಕೊಂಡಿರ್ತಾರೆ ಬೇರೆಯವ್ರ ಜೊತೆ. ಇದು ಅಕಾರ್ಡಿಂಗ್ ಟು ಸೆಬಿ ರೂಲ್ಸ್ ಅಪರಾಧ ಆಗಿರೋದ್ರಿಂದ ಸೊ ಈಗ ಅದರ ಮಾಹಿತಿ ಸೆಬಿಗೆ ಸಿಕ್ಕಿದೆ. ಅದಕ್ಕಾಗಿ ಇಲ್ಲಿ ಸರ್ಚ್ ಆಪರೇಷನ್ ಕಂಡಕ್ಟ್ ಮಾಡಿದೆ. ಹಾಗೆ ಸಾಕಷ್ಟು ಎವಿಡೆನ್ಸಸ್ ಅನ್ನು ಕೂಡ ಸೆಬಿ ಸೀಸ್ ಮಾಡಿದೆ ಅಂತ ನ್ಯೂಸ್ ಬರ್ತಾ ಇತ್ತು. ನೋಡೋಣ ಮುಂದುವರೆದು ಏನೆಲ್ಲ ಅಪ್ಡೇಟ್ಗಳು ಬರುತ್ತೆ ಅಂತ. ಸೊ ಇಲ್ಲಿ ನೋಡಬಹುದು, on Friday quant dealers and persons connected with the case were also questioned, sources confirmed. ಅಂದ್ರೆ ಡೀಲರ್ಸ್, ಕ್ವಾಂಟ್ ಡೀಲರ್ಸ್ ಇರ್ತಾರೆ, ಅವರುಗಳು ಮಾಹಿತಿಯನ್ನ ಡೀಲರ್ಸ್ಗೂ ಕೂಡ ಹಂಚ್ಕೊಂಡಿರ್ಬೋದು. ಸೊ ಇದು ಈ ಕಂಪನಿಯ ಕೇಸ್ಗೆ ಸಂಬಂಧಪಟ್ಟಂತ ಮಾಹಿತಿ. ಓವರ್ ಆಲ್ 90,000 ಕೋಟಿ ಇದೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ಮೆಂಟ್, ಅಂದ್ರೆ AUM, asset under management, ಅಂದ್ರೆ ಸುಮಾರು 90,000 ಕೋಟಿಯನ್ನ ಜನ ಈ ಮ್ಯೂಚುವಲ್ ಫಂಡ್ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. As of now overall 26 schemes ಇದೆ, 54 ಲಕ್ಷ ಫೋಲಿಯೋಸ್ ಇದೆ. ಅಂದ್ರೆ 54 ಲಕ್ಷ ಜನ ಅಂತ ಬೇಕಿದ್ರು ನೀವು ತಿಳ್ಕೊಳ್ಬಹುದು. ಅದು ಒಬ್ಬೊಬ್ರು 3-4 ಫೋಲಿಯೋಸ್ ಇನ್ವೆಸ್ಟ್ ಮಾಡಿದ್ರೆ ಅದು ಬೇರೆ ವಿಚಾರ. ಜಸ್ಟ್ ನಂಬರ್ ಆಫ್ ಫೋಲಿಯೋಸ್ 54 ಲಕ್ಷ ಇದೆ. ಸೊ ಇಲ್ಲೇ ನೋಡಬಹುದು, front running refers to an illegal practice wherein fund managers, dealers, brokers aware of upcoming large trades put their own trades first so Has to profit when the large order is executed and moves the stock. So ನಾನೇನೀಗ ಕನ್ನಡದಲ್ಲಿ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದೆ, ಅದೇ ವಿಚಾರ ಈ ಪ್ಯಾರಾಗ್ರಾಫ್ ಅಲ್ಲಿ ಇದೆ. ಬೇಕಿದ್ರೆ ಓದ್ಕೊಳ್ಬೋದು, ವಿಡಿಯೋನ ಪಾಸ್ ಮಾಡಿ. ಸೊ ನೆಕ್ಸ್ಟ್ ವಿಚಾರಕ್ಕೆ ಬರೋಣ. ಹಾಗಾದ್ರೆ as a investor, in case ಯಾರಾದ್ರೂ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿ ಏನ್ ಮಾಡಬೇಕು? ಯೂಶಲಿ ಎಲ್ರಿಗೂ ಪ್ರಶ್ನೆ ಬರೋದು ಇದೇನಾ, ಜೊತೆಗೆ ಭಯ ಕೂಡ ಇರುತ್ತೆ ಈ ರೀತಿ ಸಮಸ್ಯೆಗಳಾದಾಗ. ಖಂಡಿತ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದೆ, ಭಯ ಏನ್ ಪಡುವಂತ ಅವಶ್ಯಕತೆ ಇಲ್ಲ, ಆರಾಮಾಗಿ ವಿಡಿಯೋ ನೋಡಿ ಅಂತನ. ಸೊ ಈಗಲೂ ಕೂಡ ಅಷ್ಟೇ, ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸೆಬಿ ಏನಿದೆ ಇದು ಇನ್ವೆಸ್ಟರ್ಗಳನ್ನ ಸೇಫ್ ಗಾರ್ಡ್ ಮಾಡ್ಲಿಕ್ಕೆ ಇರೋದು. ನಾವ್ ಹೇಗೆ RBI ಅನ್ನ ಬ್ಯಾಂಕಿಂಗ್ ಸಿಸ್ಟಮ್ ನ ಕಾವಲು ನಾಯಿ ಅಂತ ಕರಿತೀವಿ, ಅದೇ ರೀತಿ ಸೆಬಿ ಕೂಡ ಇನ್ವೆಸ್ಟರ್ಗಳ ಕಾವಲು ನಾಯಿ, ವಾಚ್ ಡಾಗ್ ಅಂತ ಕೂಡ ಕರಿತೀವಿ ಇಂಗ್ಲಿಷ್ ಅಲ್ಲಿ. ಕನ್ನಡದಲ್ಲಿ ಹೇಳಿದ್ರೆ ಏನೋ ಒಂಥರ ಡಿಫ್ರೆಂಟ್ ಸೌಂಡ್ ಅನಿಸ್ಬೋದು, ಬಟ್ ಇಂಗ್ಲಿಷ್ ಅಲ್ಲಿ ಹೇಳಿದ್ರೆ ಸಾಫ್ಟ್ ಅನ್ಸುತ್ತೆ, ವಾಚ್ ಡಾಗ್. ಹಾಗಾಗಿ ಈ ರೀತಿ ಆರೋಪಗಳು ಈ ಹಿಂದೆ ಕೂಡ ಸಾಕಷ್ಟು ಕಂಪನಿಗಳ ಮೇಲೆ ಬಂದಿದೆ. ಈಗ ಸೆಬಿಯ ಕೆಲಸ ಏನಂತಂದ್ರೆ ಇದನ್ನ ಯಾರು ಮಾಡಿದ್ದಾರೆ ಅನ್ನೋದನ್ನ ಐಡೆಂಟಿಫೈ ಮಾಡುತ್ತೆ, ಅವರಿಗೆ ಶಿಕ್ಷೆ ಕೊಡುತ್ತೆ. ಅಂದ್ರೆ ಅವರನ್ನ ಸೆಕ್ಯೂರಿಟೀಸ್ ಮಾರ್ಕೆಟ್ ಇಂದ ಬ್ಯಾನ್ ಮಾಡುತ್ತೆ, ಫೈನ್ ಹಾಕುತ್ತೆ. ಸೊ ಈ ರೀತಿಯ ಡಿಸಿಷನ್ ಗಳನ್ನ ತಗೊಳುತ್ತೆ ಯಾರು ಮಾಡಿದ್ದಾರೆ ಅವ್ರ ಮೇಲೆ. ಯಾಕಂದ್ರೆ ಅದೆಲ್ಲನೂ ಗೊತ್ತಾಗುತ್ತೆ. ಮೊಬೈಲ್ ಫೋನ್ಸ್, ಹಾರ್ಡ್ ಡಿಸ್ಕ್ ಇವೆಲ್ಲನೂ ಕೂಡ ವಶಪಡಿಸ್ಕೊಂಡಿದೆ. ಅದನ್ನ ಚೆಕ್ ಮಾಡಿದ್ರೆ ಅಬ್ವಿಯಸ್ಲಿ ಯಾರು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಮೇ ಬಿ ಮುಂದಿನ ವಾರದಲ್ಲಿ ಇಂಥವರೇ ಮಾಡಿದ್ದಾರೆ ಅಂತ ಮಾಹಿತಿ ಕೂಡ ಬರಬಹುದು, ನೋಡೋಣ. ಹಾಗೆ ಈ ಹಿಂದೆ ಕೂಡ HDFC AMC ಅಥವಾ ಮ್ಯೂಚುವಲ್ ಫಂಡ್ ಕಂಪನಿ ಏನಿದೆ ಅದರ ಮೇಲೆ ಆರೋಪ ಬಂದಿತ್ತು, ಸಾಬೀತು ಕೂಡ ಆಗಿದೆ. ನಂತರ ಆಕ್ಸಿಸ್ ಮ್ಯೂಚುವಲ್ ಫಂಡ್ ಮೇಲೆ ಬಂದಿದೆ. ಈ ರೀತಿ ಸಾಕಷ್ಟು ಬಂದಿದಾವೆ ಈ ಹಿಂದೆ ಕೂಡ. ತುಂಬಾ ಜನ ಏನ್ ಮಾಡ್ತಾರೆ, ಈ ರೀತಿ ಕೇಸ್ ಬಂತು ಅಂದ ತಕ್ಷಣ ಹೋಗ್ಬಿಟ್ಟು ತಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ತೆಗಿಯಕ್ ನೋಡ್ತಾರೆ. ಫಸ್ಟ್ ಯಾರಾದ್ರೂ ಕ್ವಾಂಟ್ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಇಮಿಡಿಯೇಟ್ಲಿ ಸೇಲ್ ಮಾಡ್ಬಿಟ್ಟು ನಮ್ಮ ಅಮೌಂಟ್ ಅನ್ನ ತಗೊಳಕ್ ನೋಡ್ತಾರೆ. ಖಂಡಿತ ಆ ರೀತಿಯ ತಪ್ಪನ್ನೇನು ಮಾಡಕ್ ಹೋಗ್ಬೇಡಿ. ಇಲ್ಲೇನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಜೊತೆಗೆ ಇದು ಪ್ರಾಬಬ್ಲಿ ಎಂಪ್ಲಾಯಿ ಲೆವೆಲ್ ಇರುತ್ತೆ. ಇನ್ ಕೇಸ್ ಕಂಪನಿಯ ಮ್ಯಾನೇಜ್ಮೆಂಟ್ ಅಂದ್ರೆ ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟ್ ಏನಿರುತ್ತೆ, ಅವರೇನಾದ್ರೂ ಇಂಥ ಇಲೀಗಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತಂದ್ರೆ ಖಂಡಿತ ಅದು ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಬಟ್ ಯೂಶುವಲಿ ಈ ರೀತಿಯ ಸ್ಕ್ಯಾಮ್ಗಳಲ್ಲಿ ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟ್ ಇರೋದಿಲ್ಲ, ಪ್ರಾಬಬ್ಲಿ ಇದು ಎಂಪ್ಲಾಯಿ ಲೆವೆಲೇ ಇರುತ್ತೆ. ಬಟ್ ನೋಡೋಣ, ಸೂನರ್ ಆರ್ ಲೇಟರ್ ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಬರುತ್ತೆ, ಆಗ ನಮಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ. ಹಾಗೆ ಈ ಹಿಂದೆ ಸೆಬಿ ಒಂದು ಆರ್ಡರ್ ಮಾಡಿತ್ತು, ಸ್ಟ್ರೆಸ್ ಟೆಸ್ಟ್ ಮಾಡಿ ಅಂತಾನ. ಸ್ಟ್ರೆಸ್ ಟೆಸ್ಟ್ ಅಂದ್ರೆ ಇನ್ ಕೇಸ್ ಬ್ಯಾಡ್ ಸಿಚುಯೇಷನ್ ಅಲ್ಲಿ ಜನ ಏನಾದ್ರೂ ಕಂಟಿನ್ಯೂಸ್ ಬಂದು ವಿಡ್ರಾ ಮಾಡಕ್ ಹೋದ್ರೆ ನೀವು ಎಷ್ಟು ದಿನದಲ್ಲಿ ನಿಮ್ಮ ಅಮೌಂಟ್ ಅನ್ನ ವಿಡ್ರಾ ಮಾಡಿ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಅದನ್ನ ಟೆಸ್ಟ್ ಮಾಡಿ ಹೇಳಿ ಅಂತ ಹೇಳಿತ್ತು. ಆಗ ಎಷ್ಟು ದಿನ ಹೇಳಿತ್ತು ಈ ಕಂಪನಿ, ಅದನ್ನ ನಾವು ಒಂದ್ಸಲ ನೋಡೋಣ, ಆಗ ನಮಗೆ ಗೊತ್ತಾಗುತ್ತೆ. ನೋಡ್ಬೋದು, the latest data is disclosed by fund houses shows that it would take Quant small cap fund 28 days to liquidate half of the portfolio. ಅಂದ್ರೆ 28 ದಿನ ಬೇಕಾಗುತ್ತೆ ಅರ್ಧ ಪೋರ್ಟ್ಫೋಲಿಯೋ ಲಿಕ್ವಿಡೇಟ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿದೆ. ಸೊ ಇನ್ನು ಅರ್ಧ ಅಂದ್ರೆ ಇನ್ನು ನೆಕ್ಸ್ಟ್ 28 ಡೇಸ್ ಅಂತ ಬೇಕಿದ್ರೆ ಹಾಕೊಳ್ಬಹುದು. ಅಂದ್ರೆ ಆಲ್ಮೋಸ್ಟ್ ನಿಯರ್ಲಿ 2 ಮಂತ್ಸ್ ಬೇಕಾಗುತ್ತೆ ಅಂತ ಹೇಳಿದೆ ಕಂಪನಿ. ಸೊ ನೋಡ್ಬೋದು, ಸ್ಮಾಲ್ ಕ್ಯಾಪ್ ಫಂಡ್ 21,243 ಕೋಟಿ ಇದೆ ಸೈಜ್. ಸೊ ಇಷ್ಟನ್ನ ಅವರು ಲಿಕ್ವಿಡೇಟ್ ಮಾಡಿ ಹಣವನ್ನ ತಗೊಂಡು ಇನ್ವೆಸ್ಟರ್ಸ್ಗೆ ಕೊಡಬೇಕು ಅಂತಂದ್ರೆ ಅರ್ಧಕ್ಕೆ 28 ದಿನ. ಸೊ ಇನ್ನು ಅರ್ಧಕ್ಕೆ ಬೇಕಾದ್ರೆ ಇನ್ನ 28 ದಿನ ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ 2 ತಿಂಗಳು ಬೇಕಾಗುತ್ತೆ ಅಂತ ಹೇಳಿದರೆ.
ಬಟ್ ಈ ನ್ಯೂಸ್ ಇಂದ ಯಾರು ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಈ ರೀತಿಯ ಸಾಕಷ್ಟು ಫ್ರಂಟ್ ರನ್ನಿಂಗ್ ಕೇಸ್ಗಳು ಈ ಹಿಂದೆ ಕೂಡ ಬಂದಿದಾವೆ, ಇವಾಗ್ಲೂ ಕೂಡ ಬರ್ತಿದಾವೆ, ಮುಂದೆ ಕೂಡ ಬರ್ತವೆ. ಇದು ಇಲ್ಲಿಗಲ್ ಅಂತ ಗೊತ್ತಿದ್ರು ಕೂಡ ಜನ ಅದನ್ನ ಮಾಡ್ತಾನೆ ಇರ್ತಾರೆ, ಪ್ರಯತ್ನ ಪಡ್ತಾನೆ ಇರ್ತಾರೆ ತಪ್ಪಿಸ್ಕೊಳ್ಳೋಕೆ. ಕೆಲವರು ತಪ್ಪಿಸ್ಕೊಂಡು ಇರ್ಬೋದು, ಅದು ನಮ್ಗಂತೂ ಗೊತ್ತಿಲ್ಲ. ಯಾಕಂದ್ರೆ ಅದು ಗೊತ್ತಿದ್ದರೆ ಗೊತ್ತಿರೋಂತ ಕೇಸ್ಗಳಲ್ಲಿ ಅಥವಾ ಗೊತ್ತಾಗಿರುವಂತ ಕೇಸ್ಗಳಲ್ಲಿ ಸೆಬಿ ಆಕ್ಷನ್ ತಗೊಂಡಿದೆ. ಎಷ್ಟೋ ಕೇಸ್ಗಳು ಗೊತ್ತೇ ಆಗಿರೋದಿಲ್ಲ, ಹಾಗೆ ಮುಚ್ಚಾಕೊಂಡು ಹೋಗಿರ್ತವೆ ಕೂಡ ಮಾರ್ಕೆಟ್. ಯೂಶಲಿ ಏನಾಗುತ್ತೆ, ಕೆಲವು ಸಲ ಈ ರೀತಿ ನ್ಯೂಸ್ ಬಂತ ತುಂಬಾ ಜನ ಅದರಲ್ಲಿ ಇನ್ವೆಸ್ಟ್ ಮಾಡಿರುವಂತ ಜನ ಹರಿ ಮಾಡ್ತಾರೆ. ಅಂದ್ರೆ ಅರ್ಜೆಂಟ್ ಆಗಿ ನಾವು ವಿಡ್ರಾ ಮಾಡ್ಬಿಡೋಣಪ್ಪ, ಏನಾಗುತ್ತೋ ಏನೋ ಸಮಸ್ಯೆ, ಯಾಕೆ? ಯಾಕಂದ್ರೆ ದುಡ್ಡು ಹೋಗುತ್ತೆ ಅಂತಂದ್ರೆ ಎಲ್ರಿಗೂ ಒಂದು ಭಯ ಇದ್ದೇ ಇರುತ್ತೆ. ಅಂತ ಸಮಯದಲ್ಲಿ ಎಲ್ಲರೂ ವಿಡ್ರಾ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು ಅಂದ್ರೆ ಖಂಡಿತ ಕಂಪನಿಗಳು ಕೊಲಾಪ್ಸ್ ಆಗುತ್ತೆ. Most of the banks market ಅಲ್ಲಿ ಕೊಲಾಪ್ಸ್ ಆಗಿರೋದೇ ಬ್ಯಾಂಕ್ ರನ್ ಕಾರಣಕ್ಕೆ. ಅಂದ್ರೆ ಬ್ಯಾಂಕ್ ಬಗ್ಗೆ ಯಾವ್ದೋ ಒಂದು ಬ್ಯಾಡ್ ನ್ಯೂಸ್ ಬಂತು, ಎಲ್ಲ ಬಂದು ವಿಡ್ರಾ ಮಾಡಕ್ ಬ್ಯಾಂಕ್ ಮುಂದೆ ನಿಂತ್ಕೊಂಡ್ರು, ಆ ಬ್ಯಾಂಕ್ ಪೂರ್ತಿ ಕೊಲಾಪ್ಸ್ ಆಗೋಗುತ್ತೆ. ಇದು mutual fund company. In case ಆ ರೀತಿ ಜನ ಮಾಡಿದ್ರೆ ಅಗೇನ್ ಇದಕ್ಕೂ ಕೂಡ ಕಷ್ಟನೇ ಆಗುತ್ತೆ. ಸೊ ಇದು ಫ್ರಂಟ್ ರನ್ನಿಂಗ್ ಕೇಸ್ ಆ ರೀತಿಯದ್ದೇನಲ್ಲ, ಭಯಪಟ್ಟು ನಾವು ಎಲ್ಲಾನು ವಿಡ್ರಾ ಮಾಡೋ ಅಂತದ್ದೇನಲ್ಲ. ಇನ್ ಕೇಸ್ ಜಾಸ್ತಿ ಜನ ಬಂದು ವಿಡ್ರಾ ಮಾಡಕ್ಕೆ ನಿಂತ್ಕೊಂಡು ಅದು ಸ್ವಲ್ಪ ಸಮಸ್ಯೆಯನ್ನ ಕ್ರಿಯೇಟ್ ಮಾಡಬಹುದು ಶಾರ್ಟ್ ಟರ್ಮ್ ಅಲ್ಲಿ. ಬಟ್ ಇದೇನು ಆ ರೀತಿ ಭಯ ಪಡೋ ಅಂತ ನ್ಯೂಸ್ ಅಲ್ಲ. ಹಾಗಾಗಿ ಆರಾಮಾಗಿ ಕೂಲ್ ಆಗಿ ಕಾಮಾಗಿರಿ. ಒಂದ್ ವಾರದಲ್ಲಿ ಎಲ್ಲ ಅಪ್ಡೇಟ್ಗಳು ಬರುತ್ತೆ, ಗೊತ್ತಾಗುತ್ತೆ ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಎಷ್ಟ್ ಮಾಡಿದ್ದಾರೆ ಅನ್ನೋದು. ಅದಕ್ಕೆ ತಕ್ಕಂತ ಆಕ್ಷನ್ ಅನ್ನು ಸೆಬಿ ಕೂಡ ತಗೊಳುತ್ತೆ. ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡುತ್ತೆ, ತಪ್ಪು ಮಾಡಿಲ್ಲ ಅಂದ್ರೆ ನಿಮ್ಮ ಅಕೌಂಟ್ ಸರಿ ಇದೆಯಪ್ಪ ಅಂತ ಸುಮ್ಮನಾಗುತ್ತೆ. ಇನ್ ಕೇಸ್ ನೀವೇನಾದ್ರೂ ಆತ್ರ ಪಟ್ಟು ಸೆಲ್ ಮಾಡೋಕ್ ಹೋದ್ರೆ ನಿಮ್ಗೆ ಅದರಿಂದ ಲಾಭ ಆಗೋದಕ್ಕಿಂತ ನಷ್ಟ ಆಗೋದೇ ಜಾಸ್ತಿ. ಹಾಗಾಗಿ ಆರಾಮಾಗಿರಿ. ಈ ರೀತಿಯ ಆರೋಪಗಳು ಹಿಂದೇನು ಬಂದಿದ್ದಾವೆ, ಮುಂದೇನು ಬರ್ತವೆ. ಮಾರ್ಕೆಟ್ ಅಂದ್ಮೇಲೆ ಸ್ಕ್ಯಾಮ್ಗಳಿದ್ದಿದ್ದೆ, ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ನಂತರ ಕ್ವಾಂಟ್ ಮ್ಯೂಚುವಲ್ ಫಂಡ್ ಕಂಪನಿಯಿಂದ ಕೂಡ ಕ್ಲಾರಿಫಿಕೇಶನ್ ಈಗಾಗಲೇ ಬಂದಿದೆ. ಅವ್ರು ಹೇಳಿದ್ದಾರೆ, ಆಸ್ ಯೂಶುವಲ್ ಸೆಬಿ ನಮ್ಮನ್ನ ಈ ರೀತಿ ಕ್ವಶನ್ ಮಾಡಿದೆ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ, ಅಂದ್ರೆ ಅವರ ಎನ್ಕ್ವೈರಿಗೆ ಕೋಆಪರೇಟ್ ಮಾಡ್ತೀವಿ ಅಂತ ಹೇಳಿದೆ. ಕೋಆಪರೇಟ್ ಮಾಡಲೇಬೇಕು. ಇಲ್ಲಿ ನೋಡಬಹುದು, "Recently Quant Mutual Fund received inquiries from SEBI and we want to address any concern you may have regarding this matter. We want to assure you that Quant Mutual Fund is regulated entity and we are always fully committed to cooperate with the regulator throughout any review. We will provide all necessary support and continue to furnish data to SEBI on a regular and as needed basis," Quant said in a note to clients. ಎಲ್ಲ ಮಾಹಿತಿಯನ್ನು ನಾವು ಅವರ ಜೊತೆ ಹಂಚ್ಕೊಳ್ತೀವಿ, ಅಂದ್ರೆ ಸೆಬಿ ಜೊತೆ ಅಂತ ಹೇಳಿದ್ದಾರೆ. ಓವರ್ ಆಲ್ ಸಮರಿ ಮೂಲಕ ವಿಡಿಯೋನ ವೈಂಡ್ ಅಪ್ ಮಾಡೋದಾದ್ರೆ ಏನು ಸಮಸ್ಯೆ ಇಲ್ಲ, ಆರಾಮಾಗಿ ಹೋಲ್ಡ್ ಮಾಡಿ. ಇನ್ ಕೇಸ್ ಇನ್ವೆಸ್ಟ್ ಮಾಡಿದ್ರೆ ಈ ತರದ ಕೇಸ್ಗಳು ಹಿಂದೇನು ಬಂದಿದ್ವು, ಮುಂದೇನು ಬರ್ತವೆ, ಬರಲ್ಲ ಅಂತ ಏನಲ್ಲ. ಬಟ್ ಒಂದು ಕಣ್ಣಿಟ್ಟಿರಿ ಯಾವ ರೀತಿ ಅಪ್ಡೇಟ್ಗಳು ಬರುತ್ತೆ ಅಂತ ಇದ್ರ ಬಗ್ಗೆ. ಏನಾದ್ರೂ ಅಂತ ಬಿಗ್ ಇಂಪ್ಯಾಕ್ಟ್ ಮಾಡೋ ಅಂತ ಅಪ್ಡೇಟ್ ಬಂದ್ರೆ ನಾನು ನಿಮ್ಗೆ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ ವಿಡಿಯೋದ ಮೂಲಕ, ಅಥವಾ ಸಣ್ಣ ಇಂಪ್ಯಾಕ್ಟ್ ಮಾಡೋ ಅಂತ ಸುದ್ದಿ ಬಂದ್ರು ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಆರಾಮಾಗಿರಿ, ಟೆನ್ಷನ್ ಏನ್ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.